ಹೆಲೋ ಫ್ರೆಂಡ್ಸ್, ಮತ್ತೊಮ್ಮೆ ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ, ಇದರೊಳಗಡೆ 8ನೇ ಪದ್ಯ ಆದಂತಹ ಕನ್ನಡ ನಾಡು ನುಡಿ, ಈ ಒಂದು ಪದ್ಯದ ಕಂಪ್ಲೀಟ್ ನೋಟ್ಸ್ ಮತ್ತು ವ್ಯಾಕರಣಾಂಶಗಳನ್ನು ಮತ್ತು ಸೈದ್ಧಾಂತಿಕ ಭಾಷಾಭ್ಯಾಸವನ್ನು ನೋಡೋಣ. ಬನ್ನಿ ಪ್ರಾರಂಭಿಸೋಣ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿಯಲ್ಲಿ ಪದನರಿದು ನುಡಿಯುವವರು ಯಾರು ಎಂದು ಕವಿ ಹೇಳಿದ್ದಾನೆ. ಉತ್ತರ, ಕನ್ನಡ ನಾಡಿನ ಜನರು ಓದದಿದ್ದರೂ ಕೂಡ ಪದನರಿದು ನುಡಿಯುವವರು ಮತ್ತು ನುಡಿದುದರ ಅರ್ಥವನ್ನು ಅರಿಯಲು ಸಮರ್ಥರು ಎಂದು ಶ್ರೀ ವಿಜಯ ಹೇಳಿದ್ದಾನೆ. ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನು ನೋಡೋಣ. ತುಪ್ಪದೊಡನೆ ಯಾವುದನ್ನು ಬೆರೆಸಬಾರದು? ಉತ್ತರ, ತುಪ್ಪದೊಡನೆ ತೈಲವನ್ನು ಅಂದರೆ ಎಣ್ಣೆಯನ್ನು ಬೆರೆಸಬಾರದು. ಹಾಗೆಯೇ ಶುದ್ಧ ಕನ್ನಡದ ನಡುವೆ ಸಂಸ್ಕೃತವನ್ನು ಬೆರೆಸುವುದು ಸರಿಯಲ್ಲ ಎಂದು ನಯಸೇನ ಹೇಳಿದ್ದಾನೆ. ಓಕೆ, ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ, ಮಹಾಲಿಂಗರಂಗನ ಪ್ರಕಾರ ಸುಲಿದ ಬಾಳೆಯ ಹಣ್ಣಿನಂತೆ ಇರುವ ಭಾಷೆ ಯಾವುದು? ಉತ್ತರ, ಮಹಾಲಿಂಗರಂಗನ ಪ್ರಕಾರ ಕನ್ನಡ ಭಾಷೆಯು ಸುಲಿದ ಬಾಳೆಯ ಹಣ್ಣಿನಂತೆ ಅತ್ಯಂತ ಸುಲಭ ಮತ್ತು ಸವಿಯಾದ ಭಾಷೆಯಾಗಿದೆ. ನೆಕ್ಸ್ಟ್ ಬನ್ನಿ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇದರೊಳಗಡೆ ಮೊದಲನೇ ಪ್ರಶ್ನೆಯನ್ನ ನೋಡೋಣ. ಕನ್ನಡಿಗರ ವಿಶೇಷತೆಯನ್ನು ಶ್ರೀ ವಿಜಯ ಹೇಗೆ ಸಾರಿದ್ದಾನೆ? ಉತ್ತರ, ಕನ್ನಡ ನಾಡಿನ ಜನರು ಸಹಜವಾಗಿಯೇ ಚತುರರು. ಅವರು ಶಾಸ್ತ್ರಗಳನ್ನು ಅಥವಾ ಕಾವ್ಯಗಳನ್ನು ಓದದಿದ್ದರೂ ಕಾವ್ಯ ಪ್ರಯೋಗದಲ್ಲಿ ಪರಿಣಿತರಾದ ಬುದ್ಧಿವಂತಿಕೆಯನ್ನು ಹೊಂದಿದ್ದಾರೆ ಎಂದು ಶ್ರೀ ವಿಜಯ ಕನ್ನಡಿಗರ ಜಾಣ್ಮೆಯನ್ನು ಕೊಂಡಾಡಿದ್ದಾನೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಎರಡನೆಯ ಪ್ರಶ್ನೆ, ಕನ್ನಡ ಮತ್ತು ಸಂಸ್ಕೃತ ಭಾಷಾ ಬಳಕೆಯ ಬಗ್ಗೆ ನಯಸೇನ ಏನು ಹೇಳುತ್ತಾನೆ? ಉತ್ತರ, ಸಂಸ್ಕೃತ ಹೇಳುವುದಿದ್ದರೆ ಪೂರ್ತಿ ಸಂಸ್ಕೃತದಲ್ಲಿ ಅಥವಾ ಕನ್ನಡ ಹೇಳುವುದಿದ್ದರೆ ಪೂರ್ತಿ ಕನ್ನಡದಲ್ಲಿ ಹೇಳಬೇಕು. ಶುದ್ಧ ಕನ್ನಡದಲ್ಲಿ ಸಂಸ್ಕೃತವನ್ನು ಬೆರೆಸುವುದು ತುಪ್ಪದಲ್ಲಿ ಎಣ್ಣೆಯನ್ನು ಬೆರೆಸಿದಂತೆ ಅಸಹ್ಯಕರವಾಗಿರುತ್ತದೆ ಎಂದು ನಯಸೇನ ತಿಳಿಸಿದ್ದಾನೆ.
ಮೂರನೇ ಪ್ರಶ್ನೆ, ಕವೀಂದ್ರರ ಶ್ರೇಷ್ಠತೆಯನ್ನು ನೇಮಿಚಂದ್ರನು ಹೇಗೆ ವರ್ಣಿಸಿದ್ದಾನೆ? ಉತ್ತರ, ಕವಿಗಳ ಕಾವ್ಯಶಕ್ತಿಯು ರಾಮನ ವಾನರ ಸೇನೆ ಸಮುದ್ರವನ್ನು ಕಟ್ಟಿದ್ದಕ್ಕಿಂತಲೂ ವಾಮನನು ಆಕಾಶವನ್ನು ಅಳೆದಿದ್ದಕ್ಕಿಂತಲೂ ಮಿಗಿಲಾದುದು. ಕವಿಗಳು ತಮ್ಮ ಕೃತಿಗಳ ಮೂಲಕ ಅಸಾಧ್ಯವಾದುದನ್ನು ಸಾಧಿಸಿ ದೇವತೆಗಳನ್ನು ಮೆಚ್ಚಿಸಬಲ್ಲರು ಎಂದು ನೇಮಿಚಂದ್ರನು ವರ್ಣಿಸಿದ್ದಾನೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಕನ್ನಡ ನಾಡಿನ ಪ್ರಾಕೃತಿಕ ವರ್ಣನೆಯನ್ನು ಆಂಡಯ್ಯ ಕವಿ ಹೇಗೆ ಸಾರಿದ್ದಾನೆ? ಉತ್ತರ, ಕನ್ನಡ ನಾಡಿನಲ್ಲಿ ಮಲ್ಲಿಗೆ, ಸಂಪಿಗೆ, ದಾಳಿಂಬೆ ಹಾಗೂ ಮಾವಿನ ಮರಗಳೇ ತುಂಬಿವೆ. ಇಂತಹ ಶ್ರೇಷ್ಠವಾದ ಫಲಪುಷ್ಪಗಳ ಗಿಡ ಮರಗಳೇ ಇಲ್ಲದ ಜಾಗ ಈ ನಾಡಿನಲ್ಲಿಲ್ಲ ಎನ್ನುವಂತೆ ಆಂಡಯ್ಯ ನಾಡಿನ ನಿಸರ್ಗ ಸಂಪತ್ತನ್ನು ಬಣ್ಣಿಸಿದ್ದಾನೆ. ನೆಕ್ಸ್ಟ್ ಮೇನಲ್ಲಿ ಈ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕವೀಂದ್ರರ ಶ್ರೇಷ್ಠತೆ ಹಾಗೂ ಪ್ರಾಕೃತಿಕ ಸಂಪತ್ತಿನ ಬಗ್ಗೆ ಕವಿಗಳ ವರ್ಣನೆಯನ್ನು ಕುರಿತು ಬರೆಯಿರಿ. ಉತ್ತರ, ಪದ್ಯಭಾಗದಲ್ಲಿ ನೇಮಿಚಂದ್ರನು ಕವಿಗಳ ಕಾವ್ಯಶಕ್ತಿಯನ್ನು ಉನ್ನತವಾಗಿ ಚಿತ್ರಿಸಿದ್ದಾನೆ. ಕವಿಗಳು ತಮ್ಮ ಕೃತಿಗಳಿಂದ ಸಮುದ್ರವನ್ನು ಕಟ್ಟುವಂತಹ ಮತ್ತು ಆಕಾಶವನ್ನು ಮುಟ್ಟುವಂತಹ ಅತಿಮಾನುಷ ಸಾಹಸಗಳನ್ನು ಮಾಡಬಲ್ಲರು ಎಂದು ಅವನು ಸಾರಿದ್ದಾನೆ. ಪ್ರಕೃತಿ ಸಂಪತ್ತಿನ ಬಗ್ಗೆ ಆಂಡಯ್ಯ ಕವಿ ವರ್ಣಿಸುತ್ತಾ, ಕನ್ನಡ ನಾಡಿನಲ್ಲಿ ಕೇವಲ ಸುಗಂಧ ಬೀರುವ ಮಲ್ಲಿಗೆ, ಸಂಪಿಗೆ ಮತ್ತು ರುಚಿಕರವಾದ ದಾಳಿಂಬೆ, ಮಾವಿನ ಮರಗಳೇ ತುಂಬಿವೆ ಎಂದು ಹೇಳಿದ್ದಾನೆ. ಈ ಶ್ರೇಷ್ಠ ಗಿಡ ಮರಗಳಿಲ್ಲದ ಪ್ರದೇಶವೇ ಈ ನಾಡಿನಲ್ಲಿಲ್ಲ ಎನ್ನುವುದು ಅವರ ಅಭಿಪ್ರಾಯವಾಗಿದೆ. ಎರಡನೇ ಪ್ರಶ್ನೆ, ಕನ್ನಡಿಗರ ವಿಶೇಷತೆ, ಕನ್ನಡ ಸಂಸ್ಕೃತದ ಆಸ್ವಾದ ಮಿಶ್ರಣ ಮತ್ತು ಕನ್ನಡ ನುಡಿಯ ಬಗ್ಗೆ ಕವಿಗಳು ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಶ್ರೀ ವಿಜಯನು ಕನ್ನಡಿಗರು ಓದದಿದ್ದರೂ ಕಾವ್ಯ ರಚಿಸುವಷ್ಟು ಜಾಣರು ಎಂದು ಕನ್ನಡಿಗರ ಸಹಜ ಪ್ರತಿಭೆಯನ್ನು ಹೊಗಳಿದ್ದಾನೆ. ನಯಸೇನನು ಕನ್ನಡದೊಂದಿಗೆ ಸಂಸ್ಕೃತವನ್ನು ಮಿಶ್ರಣ ಮಾಡುವುದನ್ನು ತುಪ್ಪ ಮತ್ತು ಎಣ್ಣೆಯ ಮಿಶ್ರಣಕ್ಕೆ ಹೋಲಿಸಿ ಭಾಷಾ ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕೆಂದು ಎಚ್ಚರಿಸಿದ್ದಾನೆ. ಮಹಲಿಂಗರಂಗನು ಕನ್ನಡದ ಸರಳತೆಯನ್ನು ಬಾಳೆಹಣ್ಣು ಮತ್ತು ಹಾಲಿಗೆ ಹೋಲಿಸಿ ಕನ್ನಡದ ಮೂಲಕವೇ ಪರಮಸುಖ ಅಥವಾ ಜ್ಞಾನ ಸಾಧ್ಯವೆಂದು ವಿವರಿಸಿದ್ದಾನೆ.
ಇದಿಷ್ಟು ಸಹ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ, ಅದಕ್ಕೆ ಬಂದಿದೆ. ನೆಕ್ಸ್ಟ್ ಮೇನ್ ನೋಡೋಣ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಕುರಿತೋ ದದೆಯುಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ. ಉತ್ತರ ಸಂದರ್ಭ ಶ್ರೀ ವಿಜಯನು ಕವಿರಾಜ ಮಾರ್ಗದಲ್ಲಿ ಕನ್ನಡ ನಾಡಿನ ಜನರ ಕಾವ್ಯ ಪ್ರತಿಭೆಯನ್ನು ವರ್ಣಿಸುವಾಗ ಈ ಮಾತು ಹೇಳಿದ್ದಾನೆ. ಸ್ವಾರಸ್ಯ ಕನ್ನಡಿಗರಿಗೆ ಸಾಹಿತ್ಯ ಮತ್ತು ಭಾಷಾಜ್ಞಾನವು ರಕ್ತಗತವಾಗಿ ಬಂದಿದೆ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ಎರಡನೇ ಸಂದರ್ಭ ತಕ್ಕುದೆ ಬೆರೆಸಲ್ಕೆ ಘೃತಮುಮಂ ತೈಲಮುಮಂ. ಉತ್ತರ ಸಂದರ್ಭ ಕನ್ನಡ ಭಾಷೆಯಲ್ಲಿ ಅನಗತ್ಯವಾಗಿ ಸಂಸ್ಕೃತ ಪದಗಳನ್ನು ಬಳಸುವ ಪಂಡಿತರನ್ನು ಟೀಕಿಸುವಾಗ ನಯಸೇನ ಈ ಮಾತನ್ನು ಬಳಸಿದ್ದಾನೆ. ಸ್ವಾರಸ್ಯ ಭಾಷೆಯ ಶುದ್ಧತೆ ಎಷ್ಟು ಮುಖ್ಯ ಎಂಬುದನ್ನು ಉದಾಹರಣೆಯ ಮೂಲಕ ಮಾರ್ಮಿಕವಾಗಿ ವಿವರಿಸಲಾಗಿದೆ. ಮೂರನೇ ಸಂದರ್ಭ ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿಸಂತತಿ. ಉತ್ತರ ಈ ಸಂದರ್ಭ ನೇಮಿಚಂದ್ರನು ಕವಿಗಳ ಕಾವ್ಯಶಕ್ತಿಯನ್ನು ಕೊಂಡಾಡುವಾಗ ಈ ಮಾತು ಹೇಳಿದ್ದಾನೆ. ಸ್ವಾರಸ್ಯ ಕವಿಯ ಲೇಖನಿಯ ಶಕ್ತಿಯು ರಾಮನ ವಾನರ ಸೇನೆಗಿಂತಲೂ ಮಿಗಿಲಾದುದು ಎಂಬುದು ಇಲ್ಲಿನ ವಿಶೇಷವಾಗಿದೆ. ನೆಕ್ಸ್ಟ್ ಸಂದರ್ಭ ಕಳಿದ ಸಿಗುರಿನ ಕಬ್ಬಿನಂದದಿ. ಸಂದರ್ಭ ಮಹಾಲಿಂಗರಂಗನು ಕನ್ನಡ ಭಾಷೆಯ ಸವಿಯನ್ನು ವಿವರಿಸುವಾಗ ಈ ರೂಪಕವನ್ನು ಬಳಸಿದ್ದಾನೆ. ಸ್ವಾರಸ್ಯ ಕನ್ನಡವು ಕಬ್ಬಿನಂತೆ ಮಧುರವಾಗಿದ್ದು ಸುಲಭವಾಗಿ ಅರ್ಥವಾಗುವ ಭಾಷೆ ಎಂದು ಸಾರಲಾಗಿದೆ. ನೆಕ್ಸ್ಟ್ ಸಂದರ್ಭ ದಾಳಿಂಬ ಮಲ್ಲದೊಪ್ಪುವ ಚೆಂದೆಂಗಳಲ್ಲದೆ. ಉತ್ತರ ಸಂದರ್ಭ ಆಂಡಯ್ಯ ಕವಿ ತನ್ನ ನಾಡಿನ ನಿಸರ್ಗದ ಶ್ರೀಮಂತಿಕೆಯನ್ನು ಬಣ್ಣಿಸುವಾಗ ಈ ಮಾತನ್ನು ಹೇಳಿದ್ದಾನೆ. ಸ್ವಾರಸ್ಯ ಕನ್ನಡ ನಾಡಿನಲ್ಲಿ ಎಲ್ಲ ಮರಗಿಡಗಳು ಫಲ ಪುಷ್ಪಗಳಿಂದ ಕಂಗೊಳಿಸುತ್ತಿವೆ ಎಂಬುದು ಇಲ್ಲಿನ ಸಾರವಾಗಿದೆ. ಅಂದರೆ ದಾಳಿಂಬ ಮಲ್ಲದೊಪ್ಪುವ ಚೆಂದೆಂಗಳಲ್ಲದೆ. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಗೀತು. ನೆಕ್ಸ್ಟ್ ನಾವು ನೆಕ್ಸ್ಟ್ ಮೇನನ್ನು ನೋಡೋಣ. ಓಕೆ, ನೆಕ್ಸ್ಟ್ ನೋಡೋಣ ಸೈದ್ಧಾಂತಿಕ ಭಾಷಾಭ್ಯಾಸದಲ್ಲಿ ಛಂದಸ್ಸು. ಇದರೊಳಗಡೆ ಅಕ್ಷರಗಣದ ಬಗ್ಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಭಾಷಾ ಚಟುವಟಿಕೆ ಡೈರೆಕ್ಟ್ ಬರ್ತೀನಿ. ಸೊ ಭಾಷಾ ಚಟುವಟಿಕೆಯಲ್ಲಿ ಏನಿದೆ ಅನ್ನೋದನ್ನು ನೋಡಿ.
ಮೊದಲನೇದಾಗಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಖ್ಯಾತ ಕರ್ನಾಟಕ ವೃತ್ತಗಳು ಯಾವುವು? ಹಾಗಾದರೆ ಯಾವುವು ಅಂತಂದರೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಇದೆ, ಇಲ್ಲಿಂದ ಇಲ್ಲಿಯವರೆಗೆ. ಕನ್ನಡದಲ್ಲಿ ಮುಖ್ಯವಾಗಿ ಉತ್ಪಲಮಾಲ, ಚಂಪಕಮಾಲ, ಶಾದ್ರುಲ ವಿಕ್ರೀಡಿತ, ಮತ್ರೇಭ ವಿಕ್ರೀಡಿತ, ಸ್ರಕ್ಥರ, ಮಹಾಸ್ರಕ್ಥರ ಎಂಬ 6 ವೃತ್ತಗಳು ಹೆಸರುವಾಸಿಯಾಗಿವೆ. ಇವುಗಳನ್ನು ಖ್ಯಾತ ಕರ್ನಾಟಕಗಳು ಎನ್ನುತ್ತಾರೆ. ಖ್ಯಾತ ಕರ್ನಾಟಕಗಳು ಎನ್ನುತ್ತಾರೆ. ಓಕೆ, ಬನ್ನಿ ಎರಡನೇ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ, ಅಕ್ಷರಗಣಗಳಲ್ಲಿ ಎಷ್ಟು ವಿಧ, ಅವುಗಳು ಯಾವುವು? ಇಲ್ಲಿ ನೋಡಬಹುದು ನೀವು, ಅಕ್ಷರಗಣದಲ್ಲಿ 8 ವಿಧದ ಗಣಗಳು ಇವೆ. ಅವುಗಳನ್ನು ಒಂದು ಸೂತ್ರದಲ್ಲಿ ಹೇಳಬಹುದು. ಅವು ಹೀಗಿವೆ. ಯಮಾತ ರಾಜ ಭಾನ ಸಲಗಂ. ಈ ರೀತಿಯಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಯಮಾತ ರಾಜ ಭಾನ ಸಲಗಂ. ಯಮಾತ ಅಂತ ಅಂದ್ರೆ ಲಘು, ಎರಡು ಗುರು, ಯಗಣ. ಮಾತಾರ, ನೀವು ನೋಡಬಹುದು ಮಾತಾರ. ಸೊ ಮಾತಾರ ಅಂತ ಅಂದ್ರೆ ಇಲ್ಲಿ ಗುರು ತಾ ದೀರ್ಘ ಇದೆ, ಸೊ ಹಾಗಾಗ್ಬಿಟ್ಟು ಮಗಣ. ತಾ ರಾಜ, ಎರಡು ಗುರು ಒಂದು ಲಘು ಅಲ್ವಾ? ಸೊ ಅದೇ ಇಲ್ಲಿ ಕೊಟ್ಟಿರೋದು ತಗಣ. ನೆಕ್ಸ್ಟ್ ರಾಜಭ ಅಂದರೆ ಒಂದು ಗುರು, ಜ ಒಂದು ಗುರು, ಗುರು ಲಘು ಗುರು, ಇದನ್ನ ರಗಣ ಅಂತಾರೆ. ಜ ಭ ನ ಲಘು ಗುರು ಲಘು, ಭ ನ ಸ ಗುರು ಲಘು ಲಘು. ನಮಗೆ ಗೊತ್ತಿದೆ ಯಾವ ರೀತಿಯಾಗಿ ನಾನು ಹಾಕ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ದೀರ್ಘ ಅಕ್ಷರಗಳಿದ್ರೆ ನಾವು ಅದನ್ನು ನಾವಿಲ್ಲಿ ಸೊ ಗುರು ಅಂತೀವಿ, ಇಲ್ಲ ಅಂತ ಅಂದರೆ ನಾವು ಲಘು ಅಂತೀವಿ. ನ ಸ ಲ ಮೂರು ಲಘು ನಗಣ, ಸ ಲ ಗಂ. ಓಕೆ, ಇದು ಸಹ ಗುರು, ಲಘು ಲಘು ಗುರು, ಸೊ ಸಗಣ. 6 ವೃತ್ತಗಳನ್ನು ಸುಲಭವಾಗಿ ಗುರುತಿಸಲು ಇರುವ ಪದ್ಯ ಇದು. ಸೊ ಇದನ್ನು ನಾವು ಅಕ್ಷರಗಣ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಕೊಟ್ಟಿರುವ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳಿ. ಸೊ ಬನ್ನಿ ನೋಡೋಣ. ಮೊದಲನೇದಾಗಿ ಏನಿದೆ ಅಂತಂದ್ರೆ ಸಕ್ಕದ ಮಂ, ಇಲ್ಲಿ ರೀತಿಯಾಗಿದೆಯಲ್ವಾ ನಿಮ್ಮ ಒಂದು ಪೇಳ್ ಒಡೆ ನೆರೆ ಸಕ್ಕದ ಮಂ ಪೇಳ್ಗಡೆ ಶುದ್ಧ ಕನ್ನಡದೊಳ್ತಮ್ಮ ಅಂತ ಹೇಳ್ಬಿಟ್ಟು. ಇದು ಕಂದ ಪದ್ಯ. ಮೊದಲನೇದು ಏನ್ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದಾರಲ್ಲ ಅದು ಕಂದ ಪದ್ಯ. ಹಾಗಾದ್ರೆ ಏನ್ ಕಂದ ಪದ್ಯ ಅಂತ ಹೇಳ್ಬಿಟ್ಟು 4 ಪಾದಗಳಿಂದ ಕೂಡಿರತ್ತೆ. ಆಮೇಲೆ 1 ಮತ್ತು 3ನೇ ಪಾದಗಳು ಪರಸ್ಪರ ಸಮ ಇದ್ದು 4 ಮಾತ್ರೆಗಳ ತಲಾ 3 ಗಣಗಳಿರತ್ತೆ. 4 4 4 ನೀವು ಹಾಕೊಂಡು ನೋಡ್ಕೊಂಡು ಹೋದ್ರೆ 4, ಮೊದಲನೇ ಒಂದು ಲೈನಲ್ಲಿ 12 ಇರುತ್ತೆ. ನೆಕ್ಸ್ಟ್ 4 4 4 ಅಂತಂದ್ರೆ ಎರಡನೇ ಲೈನಲ್ಲಿ 20 ಇರುತ್ತೆ. 2 ಮತ್ತು 4ನೇ ಪಾದಗಳು ಪರಸ್ಪರ ಸಮವಾಗಿದ್ದು 4 ಮಾತ್ರೆಗಳ ತಲಾ 5 5 ಗಣಗಳಿರುತ್ತೆ. ಇದು ಕಂದ ಪದ್ಯದ ಲಕ್ಷಣ ಆಗಿದೆ. ಮತ್ತೊಮ್ಮೆ ಹೇಳ್ತೀನಿ, ಕಂದ ಪದ್ಯದ ಲಕ್ಷಣ 4 ಪಾದಗಳಿರಬೇಕು. 1 ಮತ್ತು 3ನೇ ಪಾದಗಳು ಪರಸ್ಪರ ಸಮವಾಗಿದ್ದು 4 ಮಾತ್ರೆಗಳ ತಲಾ 3 ಗಣಗಳಿರಬೇಕು.
2 ಮತ್ತು 4ನೇ ಪಾದಗಳು ಪರಸ್ಪರ ಸಮವಾಗಿದ್ದು 4 ಮಾತ್ರೆಗಳ ತಲಾ 5 5 ಗಣಗಳಿರಬೇಕು. ಇದನ್ನು ನಾವು ಕಂದ ಪದ್ಯ ಅಂತೀವಿ. ಬನ್ನಿ ಎರಡನೇ ಉದಾಹರಣೆ ನೋಡೋಣ. ಸೊ ಕಟ್ಟುಗೆ ಕಟ್ಟದಿರ್ಕೆ ಕಡಲಂ ಕಪಿ ಸಂತತಿ ವಾಮನ ಕ್ರಮಂ. ಸೊ ಇದು ಉತ್ಪಲಮಾಲ ವೃತ್ತ. ಏನಿದು? ಉತ್ಪಲಮಾಲ ವೃತ್ತ ಹಾಕಿರೋದು ನೋಡಬಹುದು. ಇದು ಒತ್ತಕ್ಷರದ ಹಿಂದಿನ ಅಕ್ಷರ ಆಗಿರೋದ್ರಿಂದ ಗುರು ಲಘು ಲಘು ಮತ್ತೆ ಗುರು ಲಘು ಇಲ್ಲಿದೆ ಅಲ್ವಾ. ಸೊ ಗುರು ಲಘು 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 ಗುರು ಲಘು ಲಘು ಗುರು ಲಘು ಲಘು. ಸೊ ನೆಕ್ಸ್ಟ್ ಮತ್ತೆ ಗುರು ಲಘು, ಇದು ಗುರು. ಓಕೆ, ನೆಕ್ಸ್ಟ್ ಗುರು ಲಘು, ಸಾರಿ ಲಘು ಗುರು. ಏನಪ್ಪ ಉತ್ಪಲಮಾಲ ವೃತ್ತ ಏನು ಹೇಳುತ್ತಪ್ಪ ಅಂತಂದ್ರೆ 4 ಸಾಲುಗಳಿರುವ ಪದ್ಯ ಆಗಿರುತ್ತೆ. ಪ್ರತಿ ಸಾಲಿನಲ್ಲಿ 20 ಅಕ್ಷರಗಳಿರತ್ತೆ. ಪ್ರತಿ ಸಾಲಿನಲ್ಲಿ ಭಗಣ ರಗಣ ನಗಣ ಭಗಣ ಭಗಣ ರಗಣ, ಕೊನೆಯಲ್ಲಿ ಲಘು ಮತ್ತೆ ಗುರುಗಳು ಬರುತ್ತೆ. ಇದನ್ನ ನಾವು ಉತ್ಪಲಮಾಲ ವೃತ್ತ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಸೊ ಇದು ಕೊಟ್ಟಿರೋದು ಉತ್ಪಲಮಾಲ ವೃತ್ತ. ನೆಕ್ಸ್ಟ್ ಲೈನಿಗೆ ಬರೋಣ. ಇಲ್ಲಿ ಏನ್ ಕೊಟ್ಟಿದ್ದಾರೆ? ಸುಲಿದ ಬಾಳೆಯ ಹಣ್ಣಿನಂದದಿ, ಕಳಿದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ಪ. ಸೊ ಇದು ಭಾಮಿನಿ ಷಟ್ಪದಿ. ಇದೇನಿದು? ಭಾಮಿನಿ ಷಟ್ಪದಿ. ಹೇಗೆ ಅಂತ ಹೇಳ್ಬಿಟ್ಟು ನೀವು ನೋಡಬಹುದು. ಏನು ಭಾಮಿನಿ ಷಟ್ಪದಿಯ ಲಕ್ಷಣ ಹೇಳುತ್ತೆ? 6 ಪಾದಗಳಿರುತ್ತೆ. ಸದ್ಯಕ್ಕೆ ಇಲ್ಲಿ ನಿಮಗೆ 3 ಪಾದಗಳನ್ನು ಕೊಟ್ಟಿದ್ದಾರೆ. 1, 2, 4, 5ನೇ ಪಾದಗಳು ಪರಸ್ಪರ ಸಮವಾಗಿದ್ದು 3 ಮಾತ್ರೆಗಳ ನಂತರ 4 ಮಾತ್ರೆಗಳ ಒಂದು ತಲಾ ಎರಡೆರಡು ಗಣಗಳಿರಬೇಕು. 3 4 3 4 ನೋಡ್ತಿದ್ದೀರ. ಮತ್ತೆ 3 ಮತ್ತು 6ನೇ ಪಾದಗಳು ಸಮ ಆಗಿದ್ದು ಅಲ್ಲಿ 3 ಮಾತ್ರೆಗಳ ನಂತರ 4 ಮಾತ್ರೆಗಳ ತಲಾ 3 3 ಗಣಗಳಿರುತ್ತೆ. 3 4 3 4 3 4 ಮತ್ತು 1 ಗುರು ಇರಬೇಕು. ಇದು ಭಾಮಿನಿ ಷಟ್ಪದಿಯ ಲಕ್ಷಣ. ಸುಲಿದ ಬಾಳೆಯ ಹಣ್ಣಿನಂದದಿ, ಇಲ್ಲಿ ನೋಡಬಹುದು ನೀವು. ಕಳಿದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿ ಇಲ್ಲಿವರೆಗಿದೆ. ಪ ಲಾಸ್ಟಿಗೆ ಗುರು ಬಂದಿದೆ. 14 14 ಇಲ್ಲಿ 23. ಇದು ಭಾಮಿನಿ ಷಟ್ಪದಿಯ ಲಕ್ಷಣ. ಇದು ಭಾಮಿನಿ ಷಟ್ಪದಿಯಾಗಿದೆ. Thank you friends. ಇದಾದ್ಮೇಲೆ ಏನು ಕೊಟ್ಟಿದಾರಪ್ಪ ಅಂತಂದ್ರೆ ಕೊಟ್ಟಿರುವ ಪದ್ಯಭಾಗವನ್ನ ಪೂರ್ಣಗೊಳಿಸಿ ಕಂಠಪಾಠ ಮಾಡಿ ಅಂತ ಕೊಟ್ಟಿದೆ. ಸೊ ನಿಮ್ಮ ಟೆಕ್ಸ್ಟ್ ಬುಕ್ ಎಲ್ಲಿದೆ, ಸೊ ಅದನ್ನು ನೀವು ಫಾಲೋ ಮಾಡ್ಕೊತೀರಾ ಅಂತ ಅನ್ಕೊಂತೀನಿ. Thank you.